अब कांग्रेस का कहना है कि वो इनहेरिटेंस टैक्स लगाएगी।
ಸತ್ಯ ಹೇಳೋದಕ್ಕಿಂತ ಸುಳ್ಳುಗಳಿಗೆ ಹೆಚ್ಚು ಮಹತ್ವ ಕೊಡಬೇಕಾ?
के प्रधानमंत्री श्रीमान राजीव गांधी ने अपनी संपत्ति बचाने के लिए पहले जो इनहेरिटेंस कानून था उसको समाप्त किया।
ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬಾಳ್ವೆಗಿಂತ ಒಬ್ಬರ ಮೇಲೆ ಒಬ್ಬರು ದ್ವೇಷ ಕಾರ್ಬೇಕಾ?
S D R F नौ सौ करोड़ रुपए का फंड ऐसी कैलेमिटी के लिए केंद्र सरकार का हिस्सा समय पर उनको जा चुका है, <laughs> ये कोई बकाया नहीं है।
ಈ ಗಂಭೀರ ಪ್ರಶ್ನೆಗಳನ್ನು ಪ್ರತಿಯೊಬ್ಬ ಭಾರತೀಯ ತಮ್ಮನ್ನು ತಾವೇ ಕೇಳ್ಕೊಳ್ಬೇಕಿದೆ. ಯಾಕೆ ಗೊತ್ತಾ ಸ್ನೇಹಿತರೆ? ನಮಸ್ಕಾರ, Anveshane ಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಸ್ನೇಹಿತರೆ, ಇನ್ಮುಂದೆ ಸತ್ಯದ ಹಾದಿಯಲ್ಲಿ ನಡೀಬೇಕು, ಸಮಾಜದಲ್ಲಿ ಶಾಂತಿ ಸೌಹಾರ್ದದಿಂದ ಬದುಕಬೇಕು, ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡಬೇಕು ಎನ್ನುವ ಉದಾತ್ತ ವಿಚಾರಗಳಿಗೆ ಒತ್ತು ಕೊಡೋಕೆ ಬದಲು ಅನ್ಯಕೋಮಿನ ವ್ಯಕ್ತಿಯನ್ನು ದ್ವೇಷ ಮಾಡಬೇಕು, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕದಡುವ ವಿಚಾರಗಳಿಗೆ ಹೆಚ್ಚು ಮಹತ್ವ ಕೊಡಬೇಕೇನೋ ಎನಿಸ್ತಾ ಇದೆ. ಇಂಥದ್ದೊಂದು ಪರಿಸ್ಥಿತಿ ದೇಶದಲ್ಲಿ ಎದುರಾಗುತ್ತಿದೆಯಾ? ಇದಕ್ಕೆ ಅಸಲಿ ಕಾರಣ ಏನು? ಈ ಬಗ್ಗೆ ಕಂಪ್ಲೀಟ್ ವಿಚಾರ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ಲೋಕಸಮರ ಗೆಲ್ಲೋಕೆ ಮಾಡ್ತಿರುವ ಭಾಷಣಗಳಲ್ಲಿ ತಮ್ಮ ಕಳೆದ ಹತ್ತು ವರ್ಷದ ಸಾಧನೆಗಳ ಬಗ್ಗೆ ಹೇಳಬೇಕಿತ್ತು. ಜನರಿಗಾಗಿ ಮೋದಿ ಸರ್ಕಾರ ಎಂತಹ ಕ್ರಾಂತಿಕಾರಿ ಯೋಜನೆಗಳನ್ನು ಜಾರಿಗೆ ತಂದಿದೆ, ಆ ಯೋಜನೆಗಳಿಂದ ದೇಶದ ಜನರ ಬದುಕು ಹೇಗೆಲ್ಲ ಸುಧಾರಣೆಯಾಗಿದೆ ಅಂತ ತಿಳಿಸಬೇಕಿತ್ತು. ಆದರೆ ವಿಪರ್ಯಾಸ ಅಂದರೆ ಮೋದಿ ತಾವು ಮಾಡಿರುವ ಸಾಧನೆಗಳಿಗಿಂತ ಹೆಚ್ಚಾಗಿ ಸುಳ್ಳುಗಳನ್ನೇ ಹೇಳ್ತಿದ್ದಾರೆ. ಸಮಾಜದಲ್ಲಿ ಕೋಮು ಸೌಹಾರ್ದ ಕದಡುವ ಭಾಷಣ ಮಾಡ್ತಿದ್ದಾರೆ. ದೇಶದ ಅಭಿವೃದ್ಧಿಗಿಂತ ಹೆಚ್ಚಾಗಿ ಹಿಂದೂ ಮುಸ್ಲಿಂ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿರೋದು ಅವರ ಭಾಷಣಗಳಲ್ಲಿ, ಬಿ ಜೆ ಪಿ ಪರ ಪ್ರಚಾರ ಮಾಡುತ್ತಿರುವ ವಿಡಿಯೋಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರೋದಾಗಿ ಹಲವು ಆರೋಪಗಳು ಕೇಳಿಸುತ್ತಿವೆ. ಅಂತಹ ಆರೋಪಗಳೇನು ಅಂತ ತಿಳಿಯೋಕೆ ಈ ಎಪಿಸೋಡ್ನ ಕಂಪ್ಲೀಟ್ ಆಗಿ ನೋಡಿ. ನಂಬರ್ ಒನ್, ಪಿತ್ರಾರ್ಜಿತ ಆಸ್ತಿ ತೆರಿಗೆ ತರುತ್ತೆ ಕಾಂಗ್ರೆಸ್. ಸ್ನೇಹಿತರೆ, ಪಿತ್ರಾರ್ಜಿತ ಆಸ್ತಿ ತೆರಿಗೆ ವಿಚಾರದಲ್ಲಿ ಮೋದಿ ಸಾರ್ವಜನಿಕ ಸಭೆಯಲ್ಲಿ ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳ್ತಿದ್ದಾರೆಂಬ ಆರೋಪ ಕೇಳಿಸ್ತಿದೆ. ಹಾಗಾದರೆ ಮೋದಿ ಹೇಳಿದ್ದೇನು ಅಂತ ಒಮ್ಮೆ ನೀವೇ ನೋಡಿ.
अब कांग्रेस का कहना है कि वो इनहेरिटेंस टैक्स लगाएगी। के प्रधानमंत्री श्रीमान राजीव गांधी ने अपनी संपत्ति बचाने के लिए पहले जो इनहेरिटेंस कानून था उसको समाप्त किया।
ಕೇಳಿಸ್ಕೊಂಡ್ರಲ್ಲ, ಇಂದಿರಾ ಗಾಂಧಿ ಸಾವನ್ನಪ್ಪಿದ ನಂತರ ಪ್ರಧಾನಿಯಾದ ರಾಜೀವ್ ಗಾಂಧಿ ತಮ್ಮ ಪಿತ್ರಾರ್ಜಿತ ಆಸ್ತಿ ಉಳಿಸಿಕೊಳ್ಳೋಕೆ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಕಾಯ್ದೆಯನ್ನು ರದ್ದು ಮಾಡಿದರು. ಆದರೆ ಈಗ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದರೆ ಪಿತ್ರಾರ್ಜಿತ ಆಸ್ತಿ ತೆರಿಗೆ ವಿಧಿಸುತ್ತೆ ಅಂತ ಮೋದಿ ಹೇಳ್ತಿದ್ದಾರೆ. ಮೋದಿಯ ಈ ಹೇಳಿಕೆ ಎಷ್ಟು ಬಾಲಿಶವಾಗಿದೆ ಅಂದರೆ, ನಿಜಕ್ಕೂ ಇಂತಹ ಮಾತುಗಳನ್ನು ಜನರ ದಿಕ್ಕು ತಪ್ಪಿಸೋಕೆ ಮೋದಿ ತಮ್ಮ ಪ್ರಚಾರ ಭಾಷಣದಲ್ಲಿ ಮಾಡ್ತಿದ್ದಾರೆ ಎನ್ನುವುದು ಕಾಂಗ್ರೆಸ್ ವಾದ. ಅಸಲಿಗೆ ಇಂದಿರಾ ಗಾಂಧಿ ಸಾವನ್ನಪ್ಪಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರಂದು. ರಾಜೀವ್ ಗಾಂಧಿ ಈ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಕಾಯ್ದೆ ರದ್ದು ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಅಂದ್ರೆ ಇಂದಿರಾ ಗಾಂಧಿ ವಿಧಿವಶರಾದ ಒಂದು ವರ್ಷದ ಬಳಿಕ ಈ ಕಾಯ್ದೆ ರದ್ದಾಯಿತು. ಅಷ್ಟೇ ಅಲ್ಲ, ಈ ಕಾಯ್ದೆ ರದ್ದು ಮಾಡೋದಕ್ಕೆ ಬಲವಾದ ಕಾರಣಗಳಿದ್ದವು. ಆ ಕಾರಣಗಳೇನು ಅಂದ್ರೆ, ಕಷ್ಟಕರವಾಗಿದ್ದ ಪಿತ್ರಾರ್ಜಿತ ಆಸ್ತಿಯ ಮೌಲ್ಯಮಾಪನ, ಈ ತೆರಿಗೆ ವಸೂಲಿಗೆ ಹೆಚ್ಚು ಹಣ ವ್ಯಯಿಸಬೇಕಾದದ್ದು, ತೆರಿಗೆ ಕಟ್ಟೋದು ತಪ್ಪಿಸಿಕೊಳ್ಳೋಕೆ ಶ್ರೀಮಂತರೆಲ್ಲ ಕಳ್ಳ ಮಾರ್ಗ ಹಿಡಿದಿದ್ದು, ಬೇನಾಮಿ ಹೆಸರಲ್ಲಿ ಆಸ್ತಿ ಮಾಡೋದು ಹೆಚ್ಚಾಯಿತು. ಈ ಕಾಯ್ದೆಗೆ ವಿಪಕ್ಷಗಳಿಂದ, ರಾಜಮನೆತನಗಳಿಂದ ಹಾಗೂ ಖಾಸಗಿ ವ್ಯಕ್ತಿಗಳಿಂದ ವಿರೋಧ ವ್ಯಕ್ತವಾಯಿತು. ಜನರಲ್ಲೂ ಈ ಕಾಯ್ದೆ ವಿರುದ್ಧ ಭಾರಿ ಆಕ್ರೋಶ ಭುಗಿಲೆದ್ದಿತು. ಈ ಕಾಯ್ದೆ ವಿರುದ್ಧ ನ್ಯಾಯಾಲಯಗಳಲ್ಲಿ ಮೊಕದ್ದಮೆಗಳು ಕೂಡ ಹೆಚ್ಚಾಯಿತು. ಇಂತಹ ಸಂದರ್ಭದಲ್ಲಿ ಬೇರೆ ವಿಧಿಯಿಲ್ಲದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಹಣಕಾಸಿನ ಸಚಿವರಾಗಿದ್ದ ವಿ ಪಿ ಸಿಂಗ್ ಈ ಪಿತ್ರಾರ್ಜಿತ ಆಸ್ತಿ ತೆರಿಗೆ ರದ್ದು ಮಾಡಿದರು. ಇದರಿಂದ ದೇಶದ ಕೋಟ್ಯಾಂತರ ಜನಕ್ಕೆ ಅನುಕೂಲವಾಗಿತ್ತು. ಅಷ್ಟೇ ಹೊರತು ಇಂದಿರಾ ಗಾಂಧಿಯ ಆಸ್ತಿ ಉಳಿಸಿಕೊಳ್ಳೋಕೆ ರಾಜೀವ್ ಗಾಂಧಿ ಈ ತೆರಿಗೆ ರದ್ದು ಮಾಡಿದ್ರು ಅಂತ ಮೋದಿ ಹೇಳ್ತಿರೋದು ಅಕ್ಷರಶಃ ಸತ್ಯಕ್ಕೆ ದೂರವಾದ ಮಾತು ಎನ್ನುವುದು ಕಾಂಗ್ರೆಸ್ನ ವಾದ. ಇಲ್ಲಿ ಮತ್ತೊಂದು ಕುತೂಹಲ ಸಂಗತಿ ಅಂದರೆ, ಇದೇ ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನೇ ಮತ್ತೆ ಜಾರಿ ತರಲು ಎರಡ್ ಸಾವಿರದ ಹದಿನಾಲ್ಕರ ನಂತರ ಇದೇ ಬಿಜೆಪಿಯ ಕೆಲ ನಾಯಕರು ಪ್ರಸ್ತಾಪಿಸಿದರು. ಆಗ ಹಣಕಾಸು ರಾಜ್ಯ ಸಚಿವರಾಗಿದ್ದ ಜಯಂತ್ ಸಿನ್ಹಾ ಅವರು ಪಿತ್ರಾರ್ಜಿತ ಆಸ್ತಿ ತೆರಿಗೆ ಪರಿಚಯಿಸುವ ಬಗ್ಗೆ ಸಾರ್ವಜನಿಕವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ರು. ಅವರ ಪ್ರಕಾರ ಪಿತ್ರಾರ್ಜಿತ ಆಸ್ತಿಯ ತೆರಿಗೆಯು ರಾಜವಂಶದ ಉದ್ಯಮಿಗಳು ಹೊಂದಿರುವ ಕೆಲವು ಪ್ರಯೋಜನಗಳಿಗೆ ಕಡಿವಾಣ ಹಾಕುತ್ತದೆ, ಅಲ್ಲದೆ ಆರ್ಥಿಕ ಅಸಮಾನತೆಯನ್ನು ದೂರವಾಗಿಸುತ್ತದೆ ಎಂದು ಹೇಳಿದರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿನ ಹಣಕಾಸು ಸಚಿವರಾಗಿದ್ದ ಅರುಣ್ ಜೇಟ್ಲಿ ಅವರು ಕೂಡ ಪಿತ್ರಾರ್ಜಿತ ತೆರಿಗೆಯಿಂದಾಗಿ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿನ ಆಸ್ಪತ್ರೆಗಳು ಮತ್ತು ವಿವಿಗಳು ಹೆಚ್ಚಿನ ಅನುದಾನವನ್ನು ಪಡೆಯುತ್ತಿವೆ ಎಂದು ಕೂಡ ಪ್ರಸ್ತಾಪ ಮಾಡಿದರು. ಈಗ ವಿಪರ್ಯಾಸ ಅಂದರೆ, ಕಾಂಗ್ರೆಸ್ ತನ್ನ ಮ್ಯಾನಿಫೆಸ್ಟೋನಲ್ಲಿ ಹೇಳದ ಸಂಗತಿಯ ಬಗ್ಗೆ ಮೋದಿ ಬಹಿರಂಗವಾಗಿಯೇ ಸುಳ್ಳು ಹೇಳ್ತಿರೋದು. ಅಲ್ಲದೆ ರಾಜೀವ್ ಗಾಂಧಿ ತಮ್ಮ ತಾಯಿಯ ಆಸ್ತಿ ಉಳಿಸಿಕೊಳ್ಳೋದಕ್ಕೆ ಈ ಪಿತ್ರಾರ್ಜಿತ ಆಸ್ತಿ ತೆರಿಗೆ ರದ್ದು ಮಾಡಿದ್ರು ಎನ್ನುವ ಸುಳ್ಳು ಹೇಳುವ ಮೂಲಕ ದೇಶದ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆಂದು ಕಾಂಗ್ರೆಸ್ ಹೇಳ್ತಿದೆ. ನಂಬರ್ ಟು, ಕಾಂಗ್ರೆಸ್ನಿಂದ ಬಾಂಬ್ ಬ್ಲಾಸ್ಟ್.
यहां हमारी बेटियों पर हमले हो रहे हैं, बाजारों में बम फूट रहे हैं, भजन कीर्तन सुनने पर भी हमले हो रहे हैं। ये सामान्य घटनाएं नहीं है और इसलिए मैं बेंगलुरु के और कर्नाटका के भाइयों से आग्रह करूंगा कि कांग्रेस से बहुत अलर्ट रहना है।
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಪ್ರಧಾನಿ ಮೋದಿ ಅವರು ಎಂತಹ ಮಾತನಾಡಿದ್ದಾರೆ ಅಂತ. ಎಪ್ಪತ್ತೈದು ವರ್ಷದ ಭಾರತದ ಇತಿಹಾಸದಲ್ಲಿ ಯಾವೊಬ್ಬ ಪ್ರಧಾನಿ ಕೂಡ ಇಂತಹದ್ದೊಂದು ಭಾಷಣವನ್ನ ಪ್ರಚಾರ ಸಭೆಗಳಲ್ಲಿ ಇಲ್ಲಿವರೆಗೂ ಮಾಡಿಲ್ಲ. ಯಾಕೆ ಅಂದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವಾಗುತ್ತೆ, ಬೀದಿ ಬದಿಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಪ್ರಧಾನಿ ಮೋದಿ ಈಗ ಹೇಳ್ತಿದ್ದಾರೆ. ಆದರೆ ವಾಸ್ತವ ಸಂಗತಿ ಅಂದರೆ ಕಳೆದ ಹತ್ತು ವರ್ಷದಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿರೋದು ಬಿಜೆಪಿ ಸರ್ಕಾರ. ಈ ಸರ್ಕಾರದ ಅವಧಿಯಲ್ಲೇ ಪುಲ್ವಾಮಾ, ಬಾಲಾಕೋಟ್, ಉರಿ ಸೇರಿದಂತೆ ದೇಶವ್ಯಾಪಿ ಸುಮಾರು ಒಂಬೈನೂರ ನಲವತ್ತೆರಡು ಬಾಂಬ್ ಬ್ಲಾಸ್ಟ್ ಪ್ರಕರಣಗಳು ನಡೆದಿವೆ. ಅದು ಕೂಡ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ. ಈ ಬಗ್ಗೆ ರಾಹುಲ್ ಗಾಂಧಿ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಸಾರ್ವಜನಿಕವಾಗಿ ದೊಡ್ಡ ಮಟ್ಟದಲ್ಲೇ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಕೇವಲ ಇಷ್ಟು ಮಾತ್ರವಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರ ನಂತರವೂ ದೇಶದಲ್ಲಿ ಹಲವು ಬ್ಲಾಸ್ಟ್ಗಳು ನಡೆದಿವೆ. ಮಣಿಪುರ ಹಿಂಸಾಚಾರವಂತೂ ಇಡೀ ದೇಶವನ್ನು ನಾಚಿಕೆಯಿಂದ ತಲೆತಗ್ಗಿಸುವಂತೆ ಮಾಡಿದೆ. ಆದರೂ ಪ್ರಧಾನಿ ಮೋದಿಯವರ ಕಣ್ಣಿಗೆ ಕಾಣೋದು ಕಾಂಗ್ರೆಸ್ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ನಡೆಯೋ ಸಂಘಟನೆಗಳೇ ಹೊರತು ತಮ್ಮದೇ ಪಕ್ಷ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿನ ನರಮೇಧ ಮಾತ್ರ ಕಾಣೋದಿಲ್ಲ. ಈ ವಿಚಾರದಲ್ಲಿ ಮೋದಿ ಜನರಿಗೆ ಸುಳ್ಳು ಹೇಳ್ತಿರೋದು ಮಾತ್ರವಲ್ಲ, ತಮ್ಮ ಅವಧಿಯಲ್ಲಿ ನಡೆದಿರೋ ಬ್ಲಾಸ್ಟ್ಗಳ ಬಗ್ಗೆ ಸತ್ಯ ಹೇಳದೆ ಮುಚ್ಚಿಡುತ್ತಿದ್ದಾರೆಂಬ ಆರೋಪ ಕೂಡ ಕೇಳಿಸ್ತಿದೆ. ನಂಬರ್ ಮೂರು, ರಾಜ್ಯಕ್ಕೆ ಬರ ಪರಿಹಾರ ವಿಚಾರದಲ್ಲಿ ಸುಳ್ಳು.
S D R F नौ सौ करोड़ रुपए का फंड ऐसी कैलेमिटी के लिए केंद्र सरकार का हिस्सा समय पर उनको जा चुका है, ये कोई बकाया नहीं है।
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಸುವರ್ಣ ನ್ಯೂಸ್ ಆಂಕರ್ ಅಜಿತ್ ಕರ್ನಾಟಕಕ್ಕೆ ಬರ ಪರಿಹಾರ ಅಂದರೆ ಎನ್ ಡಿ ಆರ್ ಎಫ್ ಹಣವನ್ನು ಕೇಂದ್ರ ಸರ್ಕಾರ ನೀಡಿಲ್ಲ, ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಲೇರಿದೆ, ಇದರ ಬಗ್ಗೆ ಏನು ಹೇಳ್ತೀರಾ ಅಂತ ಮೋದಿ ಅವರನ್ನ ನೇರವಾಗಿ ಕೇಳಿದ್ರು. ಅದಕ್ಕೆ ಮೋದಿ ಹಿಂದೆ ಮುಂದೆ ನೋಡದೆ ಎನ್ ಡಿ ಆರ್ ಎಫ್ ನಿಂದ ಬರ ಪರಿಹಾರ ಒಂಬೈನೂರು ಕೋಟಿ ಕೊಟ್ಟಿರೋದಾಗಿ ಹೇಳಿದ್ದಾರೆ. ಆದರೆ ಅದು ಕರ್ನಾಟಕಕ್ಕೆ ಕೊಟ್ರಾ ಎನ್ನುವುದು ಮಾತ್ರ ಖಾತ್ರಿ ಆಗಿಲ್ಲ. ಯಾಕೆ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೋದಿ ಸರ್ಕಾರ ಒಂಬೈನೂರು ಕೋಟಿ ಎನ್ ಡಿ ಆರ್ ಎಫ್ ಹಣ ನೀಡಿರೋದು ತಮಿಳುನಾಡು ರಾಜ್ಯಕ್ಕೆ. ಆದರೆ ಕರ್ನಾಟಕಕ್ಕೆ ಒಂದೇ ಒಂದು ರೂಪಾಯಿ ಕೂಡ ಮೋದಿ ಸರ್ಕಾರ ನೀಡಿರಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಸಿದ್ದರಾಮಯ್ಯ ಸರ್ಕಾರ ಹೋದ ನಂತರವೇ ಈಗ N D R F fund ಅನ್ನು ಮೋದಿ ಸರ್ಕಾರ ನೀಡಿದೆ. ಅದು ಕೂಡ ಹದಿನೆಂಟು ಸಾವಿರ ಕೇಳಿದ್ರೆ ಕೇವಲ ಮೂರು ಸಾವಿರ ಕೋಟಿಯಷ್ಟು ಕೊಟ್ಟಿದ್ದಾರೆ. ಈ ವಿಚಾರದಲ್ಲೂ ಇನ್ನೂ ಹೋರಾಟವನ್ನ ಸಿದ್ದು ಸರ್ಕಾರ ಮಾಡ್ತಿರೋದಾಗಿ ವರದಿಗಳು ಪ್ರಕಟವಾಗಿವೆ. Number four, electoral bond. ನನ್ನಿಂದಲೇ ಎಲ್ಲ ವಿವರ ಗೊತ್ತಾಗಿದ್ದೆಂದ ಮೋದಿ.
ये तो मोदी ने इलेक्ट्रल बॉन्ड बनाया, इसके कारण आज आप ढूंढ पा रहे हो कि पैसा बॉन्ड किसने लिया, कहां दिया, कैसे, वरना तो पहले तो पता ही नहीं था, चुनाव तो खर्चा होता था।
ಸ್ನೇಹಿತರೆ, ಮೋದಿ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಏನು ಹೇಳಿದ್ರು ಅಂತ ಕೇಳಿಸ್ಕೊಂಡ್ರಲ್ಲ. ನಾನೇನಾದರೂ ಈ ಸ್ಕೀಮ್ ತರದೇ ಇದ್ದಿದ್ರೆ ಯಾರ್ಯಾರು ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹಣ ಕೊಡ್ತಿದ್ದಾರೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ ಅಂತ ಮೋದಿ ಅವರು ಹೇಳಿದ್ದಾರೆ. ವಾಸ್ತವ ಅಂದರೆ ಈ ಎಲೆಕ್ಟ್ರಲ್ ಬಾಂಡ್ ವಿವರಗಳನ್ನು ಮಾಹಿತಿ ಹಕ್ಕುಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲೇ ಪಡೆದುಕೊಳ್ಳೋಕೆ ಕೆಲವು ಪತ್ರಕರ್ತರು, ಆರ್ ಟಿ ಐ ಕಾರ್ಯಕರ್ತರು ಪ್ರಯತ್ನಿಸಿದರು. ಆದರೆ ಆ ಮಾಹಿತಿಯನ್ನು ಎಸ್ ಬಿ ಐ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೀಡೋದಿಕ್ಕೆ ನಿರಾಕರಿಸಿತ್ತು. ಅದಾದ ನಂತರ ಈ ವಿಚಾರಕ್ಕೆ ಸಂಬಂಧಪಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಹಲವು ಪ್ರಕರಣಗಳು ದಾಖಲಾಯಿತು. ಆ ಪ್ರಕರಣಗಳ ಆಧಾರದ ಮೇಲೆಯೇ ಕಳೆದ ನಾಲ್ಕು ವರ್ಷಗಳಿಂದ ಸುಪ್ರೀಂ ಕೋರ್ಟ್ನಲ್ಲಿ ಎಲೆಕ್ಟ್ರಲ್ ಬಾಂಡ್ ಪ್ರಕರಣ ವಿಚಾರಣೆ ನಡೆಯುತ್ತಲೇ ಇತ್ತು. ಈ ಎಲ್ಲಾ ವಿಚಾರಣೆ ನಡೆದ ಮೇಲೇನೆ ಈ ಸ್ಕೀಮ್ ಅನ್ನು ಅಸಂವಿಧಾನಿಕ ಅಂತ ರದ್ದು ಮಾಡಲಾಯಿತು. ಅಲ್ಲದೆ ಸುಪ್ರೀಂ ಕೋರ್ಟ್ ಕೂಡ ಒಂದಲ್ಲ ಎರಡು ಬಾರಿ ಎಸ್ ಬಿ ಐಗೆ ಖಡಕ್ಕಾಗಿ ಆದೇಶ ನೀಡಿದ ಮೇಲೇ ಈ ಎಲೆಕ್ಟ್ರೋಲ್ ಬಾಂಡ್ ವಿವರ ಇಡೀ ದೇಶಕ್ಕೆ ಸಿಗುವಂತಾಗಿದ್ದು. ಅಂಥದ್ರಲ್ಲಿ ಮೋದಿ ಈ ಬಾಂಡ್ ವಿಚಾರದಲ್ಲೂ ಜನರಿಗೆ ಮತ್ತದೇ ಸುಳ್ಳು ಹೇಳ್ತಿರೋದು ಬೆಳಕಿಗೆ ಬಂದಿದೆ ಎನ್ನುವುದು ಕೈಪಡೆಯ ವಾದ. ಇದಿಷ್ಟೇ ಅಲ್ಲ, ಮೋದಿ ಕಳೆದ ಹತ್ತು ವರ್ಷದಲ್ಲಿ ಹೇಳಿದ್ದನ್ನೆಲ್ಲ ಮಾಡಿದ್ದಾರೆ, ಮುಂದೆ ಐದು ವರ್ಷ ಏನು ಮಾಡ್ತಾರೆ ಅಂತಾನೂ ಹೇಳಿದ್ದಾರೆ ಅಂತ ನೇರ ನೇರ ಸುಳ್ಳುಗಳ ಸರಮಾಲೆಗಳನ್ನೇ ಪೋಣಿಸಿ ಹಾಡನ್ನು ಕೂಡ ಬಿಜೆಪಿಗರು ಮಾಡಿದ್ದಾರೆ. ಇದನ್ನು ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯಾಕೆ ಅಂದರೆ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಸಾಕಷ್ಟು ಅವಾಂತರಗಳಿಗೆ ಮೋದಿ ಎಡೆಮಾಡಿಕೊಟ್ಟಿದ್ದಾರೆಂಬ ಆರೋಪಗಳನ್ನು ಸಾರ್ವಜನಿಕರೇ ಮಾಡ್ತಿದ್ದಾರೆ. ಆ ಆರೋಪಗಳಂದ್ರೆ ನೋಟ್ ಬ್ಯಾನ್ ಸ್ಕ್ಯಾಮ್ ಬಗ್ಗೆ ಮೋದಿ ಗಪ್ಚುಪ್, ಬೆಲೆ ಏರಿಕೆ ಕಡಿಮೆ ಆಗಿಲ್ಲ, ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತ ಭ್ರಷ್ಟರನ್ನೆಲ್ಲ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ರು, ಕುಟುಂಬ ರಾಜಕಾರಣ ಕಿತ್ತೆಸೆಯುತ್ತೀನಿ ಅಂತ ಹೇಳಿ ಮತ್ತದೇ ಕುಟುಂಬಗಳ ಜೊತೆ ಮೈತ್ರಿ ಮಾಡಿಕೊಂಡ್ರು, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ದರ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಈಗ ಜಾಸ್ತಿ ಮಾಡಿರೋದು, ಡಾಲರ್ ಮುಂದೆ ರೂಪಾಯಿ ಕುಸಿತಾ ಇರೋದು, ವಿದೇಶದಿಂದ ಬ್ಲ್ಯಾಕ್ ಮನಿ ತರ್ತೀನ ಅಂತೇಳಿ ಇಂದಿಗೂ ಆ ಬಗ್ಗೆ ಮೌನವಾಗಿರೋದು, ದೇಶದ economic growth one point five ಇದ್ದಿದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ ಝೀರೋ ಪಾಯಿಂಟ್ ಸಿಕ್ಸ್ ಟೂಗೆ ಬಿದ್ದೋಗಿರೋದು, ರೈತರಿಗೆ ಎಮ್ ಎಫ್ ಸಿ ದರ ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಈಗ ಅದೇ ರೈತರು ಎಮ್ ಎಫ್ ಸಿಗಾಗಿ ಹೋರಾಟ ಮಾಡ್ತಿದ್ರು. ಆ ಹೋರಾಟದಲ್ಲಿ ಆರುನೂರಕ್ಕೂ ಹೆಚ್ಚು ರೈತರು ಸಾವನ್ನಪ್ಪಿದ್ರು, ಮೋದಿ ಮೌನವಾಗಿರೋದು. ತಮ್ಮದೇ ಸರ್ಕಾರ ಮಣಿಪುರದಲ್ಲಿದ್ದರೂ ಅಲ್ಲಿ ಘಟಿಸಿದ ಇಂದಿಗೂ ನಡೆಯುತ್ತಿರುವ ನರಮೇಧಕ್ಕೆ ಮೋದಿ ಸರಿಯಾಗಿ ಸ್ಪಂದಿಸದೇ ಇರೋದು. ದೇಶದ ಬಡ ಬಡ ಶ್ರೀಮಂತರಿಗೆ ಇಪ್ಪತ್ತೈದು ಲಕ್ಷ ಕೋಟಿಗೂ ಅಧಿಕ ಹಣವನ್ನು ರೈಟ್ ಆಫ್ ಮಾಡಿರೋದು, ಶ್ರೀಮಂತರ ಹದಿನಾರು ಲಕ್ಷ ಕೋಟಿಯ ಸಾಲವನ್ನು ಮನ್ನಾ ಮಾಡಿರೋದು, ದೇಶದ ಸಾಲವನ್ನು ಐವತ್ತೈದು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಗೆ ಏರಿಸಿರೋದು, ಇದೆಲ್ಲಕ್ಕಿಂತ ಹೆಚ್ಚಾಗಿ ದೇಶದಲ್ಲಿ ತಾಂಡವಾಡುತ್ತಿರುವ ನಿರುದ್ಯೋಗದ ಬಗ್ಗೆ ಅಕ್ಷರಶಃ ಸೈಲೆಂಟ್ ಆಗಿರೋದು, ಹಸಿವಿನ ಸೂಚ್ಯಂಕ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸೂಚ್ಯಂಕಗಳ ಶ್ರೇಣಿಯಲ್ಲಿ ಭಾರತ ನಿರಂತರವಾಗಿ ಕುಸಿದಿರೋದು, ಇವ್ಯಾವುಗಳ ಬಗ್ಗೆ ಇಂದಿಗೂ ಮೋದಿ ತುಟಿ ಬಿಚ್ಚುತ್ತಿಲ್ಲ. ಇನ್ಫ್ಯಾಕ್ಟ್ ಹೇಳ್ತಾ ಹೋದರೆ ಇನ್ನೂ ಸಾಕಷ್ಟು ವಿಚಾರಗಳಿವೆ. ಇವೆಲ್ಲವೂ ಮೋದಿ ಕಳೆದ ಹತ್ತು ವರ್ಷಗಳ ಹಿಂದೆ ದೇಶದ ಜನಕ್ಕೆ ಕೊಟ್ಟಿದ್ದ ಭರವಸೆನೇ. ಈ ಯಾವ ಭರವಸೆ ಕೂಡ ಈಡೇರಿಸದೆ ಇಂದು ಹೇಳಿದ್ದೆಲ್ಲ ಮಾಡಿದ್ದಾರೆ ಎನ್ನುವ ಈ ಸುಳ್ಳಿನ ಪ್ರಚಾರ ನೋಡಿದ ಮೇಲೆ ದೇಶದ ಜನರೇ ಮೋದಿ ಸಾಧನೆ ಏನು ಎನ್ನುವುದನ್ನ ನಿರ್ಧರಿಸಬೇಕಿದೆ ಎಂದು ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಇಷ್ಟೇ ಅಲ್ಲ, ಇಂತಹ ಸುಳ್ಳುಗಳನ್ನ ನಿರಂತರವಾಗಿ ಹೇಳ್ಕೊಂಡು ಕೋಮು ದ್ವೇಷ ಬಿತ್ತೋ ರೀತಿ ಭಾಷಣ ಮಾಡಿಕೊಂಡು ಸಮಾಜದಲ್ಲಿ ಕೋಮು ಸೌಹಾರ್ದ ಕದಡುವ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋರಿಗೆ ದೇಶದ ಜನ ಬೆಂಬಲಿಸಿದ್ರೆ ಅದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ ಎನ್ನುವುದು ಈ ದೇಶದ ಪ್ರಜ್ಞಾವಂತ ಪ್ರಜೆಗಳ ವಾದ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.